ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಪ್ರವಾಸಿ ಮಂದಿರದಲ್ಲಿ ನಟ ಚೇತನ್ ಅಹಿಂಸಾ. ಚೇತನ್ ಸಮ ಸಮಾಜದ ನಿರ್ಮಾಣಕ್ಕಾಗಿ ಸಮಾನ ಮನಸ್ಥರ ಸಭೆಯನ್ನ ಮಾಲೂರಿನ ಪ್ರವಾಸಿ ಮಂದಿರದಲ್ಲಿ ಚಲನಚಿತ್ರ ನಟರಾದ ಮತ್ತು ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾರವರು ಸುಮಾರು 172 ಮತಕ್ಷೇತ್ರದಲ್ಲಿ ಸಂವಿಧಾನದ ವಿಚಾರಗಳನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ದೇಶ ಕಟ್ಟುವ ಯುವ ಪೀಳಿಗೆಗೆ ಸಮಸಮಾಜ ಸಭೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರುಗಳು ಹಾಜರಿದ್ದರು. ವರದಿ ಯಶೋಧ ಟಿ, MTV news Kannada.
ನಾವು ವಿವರಣೆ ಕೊಟ್ಟಿದ್ರಿ. ಆದರೆ ನಿಮ್ಮ ಫೇಸ್ಬುಕ್ ಪೇಜಲ್ಲಿ, ಬೈಕೋಬೇಡಿ ದಯವಿಟ್ಟು ಯಾರು.
ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಸೇರ್ಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರತಕ್ಕಂಥ ಚಲನಚಿತ್ರ ನಟರು, ಸಮಾಜದ ಅನುಕೂಲಗಳನ್ನು ತಿರ್ತಕ್ಕಂಥ, ಸಮಾಜದ ಪ್ರಮುಖ ವ್ಯಕ್ತಿಗಳಾಗಿರ್ತಕ್ಕಂಥ, ಯಾವತ್ತೂ ಶೋಷಿತರ ಪರವಾಗಿರ್ತಕ್ಕಂಥ.
ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಮಾರ್ಗ ನನ್ನ ದೇವರೆಂದರು ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು ಅಂಬೇಡ್ಕರ, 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 ಅಂಬೇಡ್ಕರ.
ಆಗಿದೆ ಅಂದ್ರೆ ಲಕ್ಷಾಂತರ ಜನ ರಸ್ತೆಗಿಳಿದಾಗ ಬೆರಳೆಣಿಕೆಯಷ್ಟು ಜನ ನಿಂತು ಗಟ್ಟಿಯಾಗಿ ಇದರಿಂದ ಪರಿವರ್ತನೆ ಸಾಧ್ಯ ಅಂತ ಪ್ರಾಮಾಣಿಕವಾಗಿ ತ್ಯಾಗ ಮಾಡಿ ನಿಸ್ವಾರ್ಥವಾಗಿ ಕೆಲಸ ಮಾಡೋದ್ರಿಂದ, ನಾವು ಈ ರೂಮ್ನಲ್ಲಿ ಇರೋರು ಎಲ್ಲರೂ ಸೇರಿದ್ರೆ, ಗಟ್ಟಿಯಾಗಿ ನಿಂತರೆ, ಒಂದು ಒಳ್ಳೆ ಕ್ಯಾಂಡಿಡೇಟ್ ಇಟ್ಟರೆ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾದ್ರೆ ಖಂಡಿತ ನಾವು ಕೂಡ ಮಾಲೂರಿನ ನಾವು ಪೊಲಿಟಿಕಲ್ ದಿಕ್ಕನ್ನ ನಾವು ಬದಲಾಯಿಸ್ಬೋದು. ಏನ್ ಹೇಳ್ತಾರೆ ಬಾಬಾ ಸಾಹೇಬರು? ಈ ಒಂದು ನದಿನಲ್ಲಿ ಮಣ್ಣಲ್ಲಿ ಕೊಚ್ಕೊಂಡು ಹೋಗೋ ಮಣ್ಣಾಗಬೇಡಿ, ನದಿಯ ದಿಕ್ಕು ಬದಲಾಯಿಸೋ ಬಂಡೆಗಳಾಗಿ. ಸೊ ನಮಗೆ ಈ ಒಂದು ಸಿದ್ಧಾಂತದ ಮುಖಾಂತರ ಸಂಘಟನೆಯೂ ಬಹಳ ಮುಖ್ಯ. ಬಟ್ ಸಂಘಟನೆ must convert to political movement. ಯಾಕಂದ್ರೆ ಎಷ್ಟೇ ಹೋರಾಟ ಮಾಡಿದ್ರು, ಎಷ್ಟೇ ಸಂಘಟನೆಗಳು ಮಾಡಿದ್ರು, ಎಷ್ಟೇ ಒಂದು ಈ ಆಳುವ ಶಕ್ತಿಗಳು ಒತ್ತಡ ಹಾಕಿದ್ರು, ಅವ್ರಿಗೆ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಅವ್ರು ಮಾಡಲ್ಲ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮಾಡಲ್ಲ, ಸರ್ಕಾರಿ ಆಸ್ಪತ್ರೆಗಳ ಅಭಿವೃದ್ಧಿ ಮಾಡಲ್ಲ. ಕೋಲಾರನ ಇನ್ನೂ ಎಷ್ಟು ಮಟ್ಟಿಗೆ, ಕೋಲಾರ ಜಿಲ್ಲೆ ಎಷ್ಟು ಹಿಂದುಳಿದಿದೆ ನಮ್ಗೆ ಇನ್ನೂ ಗೊತ್ತಿದೆ, ಅಂಕಿಅಂಶಗಳು ತೋರಿಸುತ್ತೆ. ಆದ್ರೆ ಯಾವಾಗ ಬದಲಾವಣೆ ಆಗಬಹುದು ಅಂದ್ರೆ ಯಾವಾಗ ನಾವು ಕೂಡ ಪೊಲಿಟಿಕಲ್ ಕುರ್ಚಿ ಅಲ್ಲಾಡಿಸ್ತಾರೆ. ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಅಯ್ಯೋ ನಾವು ಮಾಡದೇ ಇದ್ರೆ ಅವರಾದ್ರೂ ಮಾಡ್ಬಿಡ್ತಾರೆ ಅನ್ನೋ ಒಂದು ಭಯದಲ್ಲಾದ್ರೂ ಮಾಡ್ತಾರೆ. ಸೊ ಅದಕ್ಕೆ ನಾವು ಒಂದು ರೀತಿ ಪೊಲಿಟಿಕಲ್ ಮೂವ್ಮೆಂಟ್ ನಮಗೆ ಬೇಕಾಗುತ್ತೆ, ಸಂಘಟನೆ ಬೇಕಾಗುತ್ತೆ. ನೀವೆಲ್ಲ ಒಳ್ಳೆ ಉತ್ತಮ ಒಂದು ವಿಚಾರ ಹೇಳ್ತೀರಾ, ಎಲ್ಲ ಜೊತೆಗೆ ಸೇರ್ ಮಾಡೋಣ. ಬಹಳ ಧನ್ಯವಾದಗಳು.
ಏನು ವಿಚಾರ?
ಹೌದು, ಇವತ್ತು ನಮ್ಮ ಚಳುವಳಿಯ ಭೂಮಿ ಮಾಲೂರಿನಲ್ಲಿ ನಮಗೆ ಇವಾಗ 171 ಮತಕ್ಷೇತ್ರದಲ್ಲಿ ಸಮ ಸಮಾಜ ನಿರ್ಮಾಣಕ್ಕೋಸ್ಕರ ಎಲ್ಲ ವಿಚಾರವಂತರ ಜೊತೆ ಸೇರಿ ಒಟ್ಟುಗೂಡಿಸುವ ಮುಖಾಂತರ ಅವರಿಂದ ವಿಚಾರ ಪಡೆಯೋಕ್ಕೋಸ್ಕರ ನಾನು ಇವಾಗಲೇ ಒಂದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಮಾಲೂರಿನಲ್ಲಿ ನಮ್ಮ 172ನೇ ಮತಕ್ಷೇತ್ರ. ಇಲ್ಲಿ ಎಲ್ಲ ಚಳುವಳಿಗಳು, ಅನೇಕ ಮುಖಂಡರು, ಎಲ್ಲ ಒಂದು ಹೋರಾಟಗಾರರು ಎಲ್ಲರೂ ಸೇರಿ ಹೆಂಗೆ ನಾವು ಒಂದು ಮಾಲೂರಿನ ಭವಿಷ್ಯಕ್ಕೋಸ್ಕರ, ಕೋಲಾರ ಜಿಲ್ಲೆಯ ಭವಿಷ್ಯಕ್ಕೋಸ್ಕರ ಏನೇನು ಮಾಡ್ಬೋದು, ಏನೇನು ನಾವು ಸಮಾಜಕ್ಕೆ ವಾಪಸ್ ಕೊಡ್ಬೋದು, ಹೆಂಗೆ ಒಳ್ಳೆ ದಿಕ್ಕಿನಲ್ಲಿ ನಾವು ಹೋಗ್ಬೋದು, ನಿಜವಾದ ಸಂವಿಧಾನಾತ್ಮಕವಾಗಿ ಹೆಂಗೆ ಒಂದು ಮಾಲೂರನ್ನ ಕಟ್ಬೋದು ಅನ್ನೋದು ಬಹಳ ಅತ್ಯುತ್ತಮ ಚರ್ಚೆ ನಡೆದಿದೆ. ಅಲ್ಲಿಂದ ನಾನು ಕೂಡ ಬಹಳ ಅನೇಕ ವಿಚಾರಗಳು ಕಲಿತು ನಾವು ಹೆಂಗೆ ಮುಂದಿನ ದಿನಗಳಲ್ಲಿ ಇಲ್ಲಿರೋ ಒಂದು ಕೋಲಾರ ಜಿಲ್ಲೆ ಆಗಿರ್ಬೋದು, ಮಾಲೂರಿನಲ್ಲಾಗಿರ್ಬೋದು ಸಮಸ್ಯೆಗಳಿಗೆ ಪರಿಹಾರಗಳು ಹೆಂಗೆ ಹುಡುಕ್ಬೋದು ಮತ್ತು ಜನರ ಬದುಕಿನ ಏಳಿಗೆ ಹೆಂಗೆ ನಾವು ಕೂಡ ಈ ಒಂದು ಉತ್ತಮಗೊಳಿಸೋಕ್ಕೆ ಕಾರಣರಾಗ್ಬೋದು ಅಂತ ನಾವೆಲ್ಲ ಜೊತೆಗೆ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಇವತ್ತಿನ ಸಭೆಗೆ ಸೀಮಿತ ಆಗಲ್ಲ, ನಾವು ಬಹಳ ಮುಂದಿನ ದಿನಗಳಲ್ಲೂ ಕೂಡ ಒಂದು ವಿಚಾರ ಸಂಕಿರಣಗಳಾಗಿರ್ಬೋದು, ಸಂವಾದ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ರೀತಿ ನಾವೆಲ್ಲರೂ ಸೇರಿ ನಾವು ನಮ್ಮ ಕ್ಷೇತ್ರಗಳ ಏಳಿಗೆಗೋಸ್ಕರ ಏನೇನು ಮಾಡ್ಬೋದು, ನಿಜವಾಗ್ಲೂ ಸಂವಿಧಾನದ ವಿಚಾರಗಳನ್ನ ಎತ್ತಿ ಹಿಡಿಯೋಕ್ಕೆ ಏನೇನು ಕೆಲಸಗಳಾಗ್ಬೋದು ಅನ್ನೋದೆಲ್ಲ ಜೊತೆಗೆ ಸೇರಿ ಎಲ್ಲ ಚಳುವಳಿಗಳು ಇಲ್ಲಿ ದಲಿತ ಬಹುಜನ, ಮಹಿಳಾ ಸಂಘಟನೆಗಳು, ರೈತ ಸಂಘಟನೆಗಳು, ಧಾರ್ಮಿಕ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡು, ಭಾಷೆ ಪರ ಸಂಘಟನೆಗಳು ಎಲ್ಲರೂ ಜೊತೆಗೆ ಸೇರಿ ನಾವು ಮಾಡೋದಿರೋದ್ರಿಂದ ಇದು ನಿಜವಾಗ್ಲೂ ಒಂದು ಉತ್ತಮ ಕೆಲಸದ ಹಾದಿನಲ್ಲಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಎಂದೆಂದಿಗೂ ಮಾಲೂರು ಜೊತೆ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಸರ್, ನಿಮ್ಮ ರಾಜಕೀಯ ಪಕ್ಷ ಏನಾದರೂ ಕಟ್ಟಿದ್ದೀರಾ?
ನಮ್ಮ ಕರ್ನಾಟಕಕ್ಕೆ ಒಂದು ಪರ್ಯಾಯ ಚಳುವಳಿ ಬೇಕು, ಪರ್ಯಾಯ ರಾಜಕೀಯ ಚಳುವಳಿ ಖಂಡಿತ ಬೇಕು. ಆದರೆ ನಮಗೆ ಅದು ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ವಿಚಾರ ಪಡೆದು ಅದನ್ನು ನಾವು ಅಲ್ಲಿ ಎಲ್ಲ ಜೊತೆಗೆ ಸೇರಿ ಅದನ್ನು ಮುಂದಿನ ಹೆಜ್ಜೆ ಇಡಬೇಕು ಅನ್ನೋ ನಮ್ಮ ಉದ್ದೇಶ. ಬಟ್ ನಮಗೆ ನಾವೆಲ್ಲರೂ ಕೂಡ ಇಲ್ಲಿರೋರೆಲ್ಲ ಹೋರಾಟಗಾರರು, ಚಳುವಳಿಗಾರರು, ನಮಗೆಲ್ಲರೂ ಕೂಡ ಪಾಲಿಟಿಕ್ಸ್ ಅನ್ನೋದು ಕೂಡ ನಾವೊಂದು ನೀರಿನ ಮೇಲಿನ ಗುಳ್ಳೆ ಥರ ಅಲ್ಲೂ ಕೂಡ ಇಂಟರ್ಯಾಕ್ಟ್ ಮಾಡ್ಕೊಂಡು ಬರ್ತಾ ಇದ್ವಿ. ಬಟ್ ನಾವೆಲ್ಲ ಸಂಘಟನೆ ಮುಖಾಂತರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಬಟ್ ನಾಳೆ ದಿನ ನಮಗೆ ಪೊಲಿಟಿಕಲ್ ಮೂವ್ಮೆಂಟ್, ನಮ್ಮ ಮಾದರಿಗಳು ಬಾಬಾ ಸಾಹೇಬ್ರಾಗಿರ್ಬೋದು, ತಂದೆ ಪೆರಿಯಾರ್ ಆಗಿರ್ಬೋದು, ಕಾಂಶಿರಾಮ್ಜಿಯವರಾಗಿರ್ಬೋದು, ಅವರೆಲ್ಲ ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಿ ಅದೆಲ್ಲ ಅವರ ಮಾರ್ಗದ, ಅವರ ರಾಜ್ಯಗಳಲ್ಲಿ, ಅವರ ಭಾಗಗಳಲ್ಲಿ ಯಶಸ್ವಿ ಮಾಡಿದ್ದಾರೆ. ನಾವು ಕೂಡ ಸಮ ಸಮಾಜ ದೃಷ್ಟಿನಲ್ಲಿ ನಮಗೂ ಕೂಡ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಬೇಕಿದೆ ಕರ್ನಾಟಕಕ್ಕೆ. ಯಾವಾಗ, ಹೆಂಗೆ, ಎತ್ತ ಅನ್ನೋದನ್ನು ಚರ್ಚೆಯಾಗಿ ಮುಂದುವರಿಬೇಕು. ಇದು ಯಾವ ಒಂದು ವ್ಯಕ್ತಿಯ ನಿರ್ಧಾರ ಅಲ್ಲ, ಎಲ್ಲರ ಜೊತೆಗೆ ಸೇರಿ ನಾವು ನಿರ್ಧಾರ ಮಾಡೋಕ್ಕೆ ಇಷ್ಟಪಡ್ತೀವಿ.
ಸರ್, ಈ ವಿಚಾರವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಹೋರಾಡ್ತಾ ಇದ್ದೀರಾ ಸರ್?
ನಾವು ಇವಾಗ 172 ಮತಕ್ಷೇತ್ರದಲ್ಲಿ ಈ ಥರ ಸಮ ಸಮಾಜ ದೃಷ್ಟಿನಲ್ಲಿ ಸಮಾನತೆಯ ಸಭೆಗಳು ಮಾಡಿದ್ವಿ. ಮಾಲೂರಿನಲ್ಲಿ ಇವಾಗ ಬೆಳಿಗ್ಗೆ ಮುಗಿಸಿದ್ವಿ. ನೆಕ್ಸ್ಟ್ ನಾವು ಬಂಗಾರಪೇಟೆ, ಅದಾದ್ಮೇಲೆ KGF, ಅದಾದ್ಮೇಲೆ ಮುಳಬಾಗಿಲು. ಸೊ ಇದೆಲ್ಲ ನಾವು ಅದರ ನಂತರ ಕೋಲಾರ ಆಗಿರ್ಬೋದು, ಶ್ರೀನಿವಾಸಪುರ, ಎಲ್ಲ ಮತಕ್ಷೇತ್ರಗಳಲ್ಲೂ ನಾವು ವಿಚಾರವಂತರ ಜೊತೆಗೆ ಸೇರಿ ನಾವು ಮುಂದಿನ ಹೆಜ್ಜೆ ಹೆಂಗೆ ಮಾಡ್ಬೋದು, ನಮ್ಮ ಕರ್ನಾಟಕದ ಏಳಿಗೆಗೆ ಏನೇನು ಮಾಡ್ಬೋದು ಅನ್ನೋದನ್ನ ಚರ್ಚೆ ಮಾಡ್ತಾ ಇದ್ದೀವಿ.
ಸರ್, ಈಗಿರೋ ಪಕ್ಷಗಳು ಅಂಬೇಡ್ಕರ್ ಅವ್ರನ್ನ ಅವ್ರ ರಾಜಕೀಯಕ್ಕೆ ತಕ್ಕಂತೆ ಹೆಂಗಂದ್ರೆ ಬಳಸ್ಕೊಂತ ಇದ್ದಾರೆ, ಅದ್ರ ಬಗ್ಗೆ ನೀವು ಹೇಳ್ತೀವಿ ಸರ್?
ಖಂಡಿತ ಬಾಬಾ ಸಾಹೇಬರು ಯಾವ ಬಲಪಂಥಿಯನ್ನು ಒಪ್ಪಿಲ್ಲ, ಯಾವ ಮಧ್ಯಪಂಥಿ ಮನುವಾದಿಗಳು ಒಪ್ಪಿಲ್ಲ, ಯಾವ ಎಡಪಂಥಿನೂ ಒಪ್ಪಿಲ್ಲ. ಬಾಬಾ ಸಾಹೇಬ್ರದೇ ಒಂದು ಭಾರತೀಯ ಪಂಥ ಅಂತ ಅವ್ರದೇ ಒಂದು ಸಿದ್ಧಾಂತ, ಅದು ಒಂದು ಸಮ ಸಮಾಜ ದೃಷ್ಟಿಯಲ್ಲಿ ಕೆಲಸ ಮಾಡಿದ್ರು. ನಾವು ಅದೇ ರೀತಿ ಒಂದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ಮತ್ತು ಶತಮಾನದ ಕವಿ ಕುವೆಂಪು ಅವರ ಒಂದು ಪ್ರತಿರೋಧ ಎಲ್ಲ ಸೇರಿ ನಮ್ಮದೇ ಆದ ಒಂದು ಸತ್ಯ ಪಂಥದ ನಿಜವಾಗ್ಲೂ ಸಂವಿಧಾನ ಮೂಲ ಆಶಯಗಳು ಎತ್ತಿಹಿಡಿಯೋದು ನಮ್ಮ ಉದ್ದೇಶ. ಯಾಕಂದರೆ 2900 ಪಕ್ಷಗಳು ಈ ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟರ್ ಆಗಿರ್ಬೋದು, ಆದರೆ ಯಾರೂ ಕೂಡ ನಿಜವಾಗ್ಲೂ ಸಂವಿಧಾನ ಮೂಲ ಆಶಯಗಳು ಎತ್ತಿಹಿಡಿತಾ ಇಲ್ಲ. ಯಾರಾದರೂ ಎತ್ತಿಹಿಡಿತಾ ಇದ್ದಾರೆ ಅಂದರೆ ನಮ್ಮಂಥ ಈ ಮಾಲೂರಿನ ಹೋರಾಟಗಾರರಂತ ಒಂದು ಸಮ ಸಮಾಜವಾದಿಗಳೇ ನಿಜವಾದ ಸಂವಿಧಾನ ಮೂಲ ಆಶಯಗಳು ಎತ್ತಿಹಿಡಿತಾ ಇರೋದು. ಅದೇ ಅಂಬೇಡ್ಕರ್ ವಾದ. ಸೊ ಆ ವಿಚಾರ ತಕ್ಕಂತೆ ನಾವು ಕೆಲಸ ಮಾಡ್ತಾ ಇದ್ವಿ. ಈ ಪಕ್ಷಗಳೆಲ್ಲ ಬಾಬಾ ಸಾಹೇಬ್ರ ಫೋಟೋ ಹಾಕೊಂತಾರೆ, ಬಾಬಾ ಸಾಹೇಬ್ರ ಜಾತಿ ಬೇಕು, ಜಾತಿಯಿಂದ ಮತ ಬೇಕು, ಮತದಿಂದ ಅಧಿಕಾರ ಬೇಕು. ನಮಗೆ ಬಾಬಾ ಸಾಹೇಬ್ರ ವಿಚಾರಗಳು ಬೇಕು, ಬಾಬಾ ಸಾಹೇಬ್ರ ದೂರದೃಷ್ಟಿ ಬೇಕು, ಬಾಬಾ ಸಾಹೇಬ್ರ ವಿಷನ್ ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿಕೊಂಡು ಜನರ ಮುಂದೆ ಈ ವಿಚಾರಗಳು ಇಟ್ಟು ನಾವು ನಾಳೆ ದಿನ ನಾವು ನಮ್ಮ ಕೆಲಸಗಳಿಗೆ ಒಂದು ಮುಂದಿನ ಏಳಿಗೆಗೋಸ್ಕರ ಇದು ನಿಜವಾಗ್ಲೂ ನಮ್ಮ ಕೆಲಸ ಮುಂದುವರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಜನಸ್ಪಂದನೆ ಆಗ್ತಾರ ಬರ್ತದೆ ಸರ್?
ಭಾಳ ಒಳ್ಳೆಯ ಸ್ಪಂದನೆ ಆಗ್ತಾ ಇದೆ. ಇಲ್ಲೇ ನೋಡ್ತೀವಿ ಮಾಲೂರಿನಲ್ಲಿ ಇವರ ಅನೇಕರು, ಕೆಲವರು ಬಿಟ್ಟರೆ ಮಿಕ್ಕಿದವರೆಲ್ಲ ನಾನು ಇವತ್ತು ಮೊದಲನೇ ದಿನ ನಾನು ಎಷ್ಟು ಸಲ ಭೇಟಿ ಮಾಡಿರೋದು. ಆದರೂ ಕೂಡ ನಮ್ಮ ವಿಚಾರಗಳು ಒಂದೇ ಇದೆ, ನಮ್ಮದು ಒಂದು ಕನಸು ಒಂದೇ ಇದೆ, ನಮಗೇನು ಒಂದು ಉತ್ತಮ ಸಮಾಜದ ದಿಕ್ಕು ಒಂದೇ ಇದೆ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಜೊತೆಗೆ ಸೇರಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮ್ಮವರಂದ್ರೆ ಯಾರು? ನಮ್ಮವರಂದ್ರೆ ನಮ್ಮ ಜಾತಿಯವರಲ್ಲ, ನಮ್ಮವರಂದ್ರೆ ನಮ್ಮ ಧರ್ಮದವರಲ್ಲ, ನಮ್ಮವರಂದ್ರೆ ನಮ್ಮ ಊರಲ್ಲ, ನಮ್ಮವರಂದ್ರೆ ಸಮ ಸಮಾಜಕ್ಕೆ ಶ್ರಮಿಸ್ತಿರೋ ಮನುಷ್ಯರೆಲ್ಲ ನಮ್ಮವರೇ. ಸೊ ಆ ನಮ್ಮವ್ರ ಜೊತೆ ಸೇರಿ ನಾವು ಕೆಲಸ ಮಾಡ್ತೀವಿ.
ಜೈ ಭೀಮ್. ಜೈ ಭೀಮ್.